ಜಲಜೀವನ್ ಮಿಷನ್ ಕಾಮಗಾರಿಯಲ್ಲಿ ಅಡ್ಡಾದಿಡ್ಡಿ ಕೆಲಸ ಮಾಡುತ್ತಿರುವ ಗುತ್ತಿಗೆದಾರ. ತರಾತುರಿಯಲ್ಲಿ ಕೆಲಸ ಮುಗಿಸಿ ಹಣ ದೋಚುವ ಹುನ್ನಾರ.
ಆಳ ಎಷ್ಟಡಿ ತೆಗಿಬೇಕು? 1 ಮೀಟ್ರು ತೆಗಿತಾ ಇದ್ರು 1 ಮೀಟ್ರು.
ಎಸ್ ವೀಕ್ಷಕರೇ, ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿಗೆಂದು 6 ಕೋಟಿ 38 ಲಕ್ಷ ಅನುದಾನ ಬಿಡುಗಡೆಯಾಗಿದೆ. ಸರ್ಕಾರದ ನಿಯಮದಂತೆ 1 ಮೀಟರ್ ಆಳಕ್ಕೆ ಪೈಪ್ಗಳನ್ನು ಹಾಕದೆ 2 ಅಡಿಯಲ್ಲಿ ಪೈಪ್ಗಳನ್ನು ಹಾಕಿ ತರಾತುರಿಯಲ್ಲಿ ಕೆಲಸ ಮುಗಿಸಿ ಹಣವನ್ನು ದೋಚುವ ಹುನ್ನಾರ ಮಾಡಲಾಗ್ತಿದೆ. ಇನ್ನು ಕಾಮಗಾರಿಯ ಬಗ್ಗೆ ಮಾಹಿತಿ ಕೇಳಿದರೆ ಕಾಮಗಾರಿ ಮಾಡುವ ಮೇಸ್ತ್ರಿ ನಾಗರಾಜು ಧಮಕಿ ಹಾಕುತ್ತಾರೆ ಎಂಬ ವಿಷಯವೂ ಕೂಡ ಕೇಳಿ ಬಂದಿದೆ. ಇಷ್ಟಾದರೂ ಕಾಮಗಾರಿಯ ಗುಣಮಟ್ಟ ನೋಡಬೇಕಾದ ಅಧಿಕಾರಿಗಳು ಮೌನಕ್ಕೆ ಶರಣಾಗಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ.
ರೋಡ್ಗಳು ಹೋದ್ವು.
ಹಾಂ.
ಏನಣ್ಣ ಮಾತ ಇದ್ರಾಗ ಓಡಾಡೋದು ಹೆಂಗಣ್ಣ ನಾವು?
ಹಾಂ, ಎಷ್ಟು ದಿನದಿಂದ ಮಾಡ್ತಾವ್ರೆ ಕೆಲಸ ಇದು?
ಇದು ಆಲೇ ಒಂದು 5-6 ದಿವಸದಿಂದ ಮಾಡ್ತಾವೆ.
ಹಾಂ, ಸರಿಯಾಗಿ ಮಾಡ್ತಾವ್ರ ಕೆಲಸ?
ಇಲ್ಲಣ್ಣ, ಎಲ್ಲ ಹೇಳೋಣ, ಪೂರ್ತಿ ಚರಂಡಿಗಳು ಹೋಗ್ಯಾವೆ.
ಹಾಂ.
ಆ ಪೂರ್ತಿ ಚರಂಡಿಗಳು ಹೊರ್ಟೋದ್ವು, ರೋಡ್ ಹೊರ್ಟೋದ್ವು.
ಹಾಂ ಹಾಂ.
ಯಾರು ಇದು ಮಾಡ್ಕೊಡೋರು?
ಹ್ಞೂ.
20 ವರ್ಷ ಆಗಿತ್ತು, ಯಾವನೂ ಆಗಿಲ್ಲ. ಅವ್ನು ಏನೋ ಕೈ ಕಾಲು ಹಿಡಿದು ರೋಡ್ ಹಾಕಿದ್ವಿ, ಆ ರೋಡು ಕಿತ್ತೋಯ್ತು. ಈಗ ಏನು ಮಾಡೋದು ಈ ರೋಡಿಗೆ?
ಹ್ಞೂ. ಹ್ಞೂ.
ಎಲ್ಲಿಂದ ಓಡಾಡೋದು?
ಹ್ಞೂ.
ಈಗ ಟಿವಿನಲ್ಲೆಲ್ಲ ಬರ್ತಾಯ್ತಪ್ಪ.
ಹ್ಞೂ.
ಚೀಫ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮಾಡಿಸಿ 6 ವರ್ಷ ಆಯಿತು, ಇಲ್ಲಿವರೆಗೂ ನೀರು ಗತಿ ಇಲ್ಲ.
ಹ್ಞೂ.
ಈಗ ಇರೋ ಇದಕ್ಕೆ ನೀರುಗಳು ಬಿಟ್ಟರೆ ಸಾಕಾಗೈತೆ.
ಎರಡೆರಡು ಕಡೆ ಹೊಡೆಯೋದ್ರಿಂದ ರೋಡು ಹೋಗ್ತಾ ಇಲ್ವಾ ನಿಮಗೆ?
ರೋಡ್ ಹೊಟ್ಟೋಗ್ತಾರೆ, ರೋಡ್ ಪೂರ್ತಿ ಹೊಟ್ಟೈತಣ್ಣ. ಈಗ ಹೇಳೋಣ, ಏನು ಇಲ್ಲಣ್ಣ,
ಹಾಂ. ಹ್ಞೂ. ಹಾಂ. ಹಾಂ.
ಒಂದು ಟೂ ವೀಲರು ಓಡಾಡ್ತಾ ಇಲ್ಲ.
ಹ್ಞೂ.
ಹಾಂ, ಈರುಳ್ಳ ಪೂರ್ತಿ ಚರಂಡಿ ಹೊಟ್ಟೋಯ್ತಿದ್ದು.
ಹ್ಞೂ.
ಅದನ್ನು ಯಾವಾಗ ಒಂದು 50 ವರ್ಷದಿಂದ ಆ ಶೆಟ್ರು ಚೇರ್ಮನ್ ಆದಾಗ ಮಾಡಿಸಿ ಚರಂಡಿ, ಯಾವನು ಒಂದಿಷ್ಟು ಸಿಮೆಂಟ್ ಹಾಕಿರಲಿಲ್ಲ.
ಹ್ಞೂ. ಹ್ಞೂ.
ಇನ್ನು ಯಾರು ಮಾಡಿಸೋರು ಯಾರು?
ಹ್ಞೂ. ಹ್ಞೂ. ಕಾಂಟ್ರಾಕ್ಟ್ ಏನು ಹೇಳ್ತಾರೆ ಇದ್ರಾಗೆ?
ಕಾಂಟ್ರಾಕ್ಟ್ ಎಲ್ಲ ಅವನ ಮಕಾನೇ ನೋಡಿಲ್ಲ ನಾವು.
ಹಾಂ.
ಹ್ಞೂ, ಇನ್ನ ಏನು ನಾವು ಜೋರಾಗಿ ಹೇಳಿದ್ರೆ ಹೋಗ್ರಿ ರೀ ಪಂಚಾಯತಿಗೆ ಹೋಗಿ ಹೇಳ್ರಿ ಅಂತಾರೆ ಕೆಲಸಗಾರರು,
ಇಲ್ವೇ ಇಲ್ಲ ಇಲ್ಲಿ.
ಧಮ್ಕಿ ಹಾಕ್ತಾರಾ?
ಧಮಕಿ ಹಾಕ್ತಾರೆ.
ಹಾಂ ಹಾಂ ಹಾಂ
ಇವ್ರು ಕೆಲಸ ಮಾಡೋರು ಪಾಪ ಏನು
ಧಮಕಿ ಹಾಕ್ತಾರೆ.
ಹಾಂ.
ಮಾಡ್ತಾರೆ?
ಏನು ಪಡ್ತಾರೆ ಪಾಪ ಅವರು?
ಅವನ
ಅವ್ನ ಕಾಂಟ್ರಾಕ್ಟ್ ಯಾವನೋ ಅವ್ನ ಮಕಾನೇ ನೋಡಿಲ್ಲ.
ಹಾಂ.
ಬಂದು ಅವ್ನು ನೋಡಿ ಇಲ್ಲಿ ಏನು ಮಾಡಿದ್ರೆ JCB ಒಳಗೆ ಆ ಚರಂಡಿ ಇರ್ತಾವಣ್ಣ.
ಹೌದೌದು, ಇರಲ್ಲ.
ಇವಾಗ ನೋಡು, 4 ದಿನದ ಮುಂಚಿತವಾಗಿ
ನಾವು ಫೋನ್ ಮಾಡಿ
ಹ್ಞೂ.
ಅಲ್ಲಿ ಕೆಣಕಿದ್ದು,
ಹ್ಞೂ.
ಚೇರ್ಮನ್ರಿಗೆ ಕರೆಸಿ ತೋರಿಸಿದ್ದಕ್ಕೆ ನಿಲ್ಲಿಸ್ಬಿಟ್ಟು ಜನಗಳು ತಾವು ಕೆಲಸ ಮಾಡಿಸ್ ನಾವು.
ಆ ಪೈಪ್ ಹೋಗಿದ್ದಕ್ಕೆ ಅವ್ರು ರೆಡಿ ಮಾಡವ್ರೆ, ನೀರು ಇಂಥವರೆಗೂ ಬಿಟ್ಟಿಲ್ಲ.
ಹಾಂ, 8 ದಿವಸ ಆಯ್ತಣ್ಣ, ನೀರು ಗತಿ ಇಲ್ಲ.
ಹ್ಞೂ.
ಹಾಂ,
ಇವರೆಲ್ಲ ಕಿತ್ತಾಕ ಬರ್ತಾರೆ.
ಕೈ ಎಲ್ಲ ಕಿತ್ತಾಕ ಬಂದ್ಬಿಟ್ಟಾರ ಪೈಪ್ಗಳು, ಕೈಕಾಲು ತೊಳೆಯೋಕ್ಕೂ ನೀರು ಗತಿ ಇಲ್ಲ.
ಹಾಂ.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.